ತನ್ನ ತಾಯಿಯ ಮಡಿಲಿನಲ್ಲಿ ತಲೆ ಇಟ್ಟವನೇ, ನನ್ನ ಪ್ರೀತಿ ಸೋತೋಯ್ತಮ್ಮ, ನಾನು ಅವರನ್ನು ಪಡ್ಕೊಳ್ಳೋಕೆ ಆಗಲ್ಲ, ಅವರಿಗೆ ನಾನು ಇಷ್ಟ ಇಲ್ಲಮ್ಮ ಅಂತ ಅಳುತ್ತಾ ತನ್ನ ದುಃಖವನ್ನು ಹೊರಗೆ ಹಾಕಿದ. ಅವನ ಪ್ರೀತಿ ಅವನಿಗೆ ಸಿಗಲಿ ಅಂತ ಅದೆಷ್ಟು ಬೇಡಿಕೆ ಇಟ್ಟಿದ್ದರವರು. ಆದರೂ ಅವರ ಕೋರಿಕೆಗೆ ದೇವರು ಅಸ್ತು ಅನ್ನಲಿಲ್ಲ. ಅಳ್ಬೇಡ ಚಿರು, ನಮಗೆ ಸಿಗದೇ ಇರೋದನ್ನು ಬಯಸಿದ್ದು ನಮ್ಮ ತಪ್ಪು ಅಲ್ವಾ? ಆ ಹುಡುಗಿಗೆ ನೀನು ಇಷ್ಟ ಆಗಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ನೀನು ಅಳ್ಬೇಡ ಕಂದ, ನನ್ನಿಂದ ನೋಡೋಕೆ ಆಗಲ್ಲ. ನನಗೆ ಇರೋನು ನೀನು ಒಬ್ಬನೇ ಕಣೋ. ನಿನ್ನ ಖುಷಿಗೋಸ್ಕರ ಎಷ್ಟೇ ಕಷ್ಟ ಆದರೂ ಎದುರಿಸಿ ಬದುಕ್ತೀನಿ. ನಿನ್ನ ಅಳುನ ತಡ್ಕೊಳ್ಳೋ ಶಕ್ತಿ ನಿನ್ನ ತಾಯಿಗೆ ಇಲ್ಲ ಕಣೋ. ಅವರ ಬಿಸಿ ಕಣ್ಣೀರು ಅವನ ಮೇಲೆ ಬೀಳಲು ನೀನು ಯಾಕಮ್ಮ ಅಳ್ತೀಯ? ಅವರ ಮನಸ್ಸಲ್ಲಿ ಇರೋದನ್ನು ತಿಳಿದುಕೊಳ್ಳದೆ ಅವರನ್ನು ಅತಿ ಹೆಚ್ಚಾಗಿ ಪ್ರೀತಿ ಮಾಡಿದ್ದು ನನ್ನ ತಪ್ಪು. ಅವರನ್ನು ಮರೆಯೋಕೆ ಆಗದೆ, ಅವರನ್ನು ನೋಡದೆ ಇರೋಕೆ ಆಗದೆ ಅಳ್ತಾ ಇದ್ದೀನಿ ಅಷ್ಟೆ. ನಾನು ಸರಿ ಹೋಗ್ತೀನಿ, ನೀನು ಅಳಬೇಡ. ನಿನ್ನ ಹಣೆಯಲ್ಲಿ ಆ ಹುಡುಗಿ ಹೆಸರಿದ್ರೆ ಮುಂದೆ ಅವಳು ನಿನಗೆ ಸಿಕ್ಕೇ ಸಿಗ್ತಾಳೆ. ನೀನು ಕಣ್ಣೀರು ಹಾಕಬೇಡ ಮಗನೇ. ಇಲ್ಲ ಅಮ್ಮ, ಅಳೋದಿಲ್ಲ. ಬಾ, ಊಟ ಮಾಡೋಣ. ನನಗೆ ಬೇಡಮ್ಮ, ಹಸಿವಿಲ್ಲ. ಸರಿ ಬಿಡು, ನನಗೂ ಬೇಡ. ಅಮ್ಮ ಪ್ಲೀಸ್, ನಿನ್ನ ಬಿಟ್ಟು ನಾನು ಹೇಗೋ ಊಟ ಮಾಡಲಿ? ಒಂದು ಹಗುಳು ಅನ್ನ ಇರಲಿ, ನೀರು ಸಹ ನನ್ನ ಗಂಟಲಲ್ಲಿ ಸೇರಲ್ಲ. ಸರಿ ಬಂದೆ ಅಂದವ ಹೋಗಿ ಮುಖ ತೊಳೆದು ಬಂದ. ಅಮ್ಮನ ಜೊತೆ ಶಾಸ್ತ್ರಕ್ಕೆ ಅನ್ನುವಂತೆ ಎರಡು ತುತ್ತು ತಿಂದು ಬಂದು ರೂಮ್ಗೆ ಸೇರಿದವನಿಗೆ ಅವಳದ್ದೇ ಗುಂಗು. ಅವಳ ಮೌನ ಮಾತು ಎಲ್ಲವೂ ನೆನಪಾಗಲು ಅವನೊಡನೆ ಕಟ್ಟಿದ್ದ ಅವನ ಆಸೆ ಕನಸೆಲ್ಲ ಅವನೆದುರು ನಿಂತು ನೋಡಿ ನಕ್ಕಂತೆ ಆಗಿತ್ತು. ಅವನ ಫೋನ್ನಲ್ಲಿದ್ದ ಫೋಟೋ ನೋಡಿದವನೇ, ನಿಮ್ಮನ್ನು ನೋಡದೆ ಮಾತನಾಡಿಸದೆ ಹೇಗೆ ಇರ್ತೀನೋ ಗೊತ್ತಿಲ್ಲ ಇಬ್ಬನಿ, ಆದರೆ ನಂಗಂತೂ ನಿಮ್ಮನ್ನು ಮರೆತು ಬದುಕೋಕೆ ಆಗಲ್ಲ ಅಂದುಕೊಂಡವನ ಕಣ್ಣುಗಳು ಅಶ್ರುಧಾರೆ ಸುರಿಯುತ್ತಿತ್ತು. ರೂಮ್ನ ಬಾಲ್ಕನಿಯಲ್ಲಿ ಚೇರ್ ಮೇಲೆ ಕುಳಿತು ತನ್ನೆರಡು ಕೈಗಳನ್ನು ತಲೆಯಲ್ಲಿ ಇಟ್ಟಿ ಆಕಾಶ ದಿಟ್ಟಿಸುತ್ತಾ ಕುಳಿತಿದ್ದ ವಿರಾಟ್. ಅವನ ಮನಸ್ಸಿನ ತೊಳಲಾಟ ಸ್ವತಃ ಅವನಿಗೆ ಅರ್ಥವಾಗುತ್ತಿಲ್ಲ. ಅವಳಿಗೆ ನಾನು ಹೊಡಿಬಾರ್ದಿತ್ತು. ಅವನ ಮನಸ್ಸು ಅವಳನ್ನು ನೆನೆದು ನೊಂದು ನುಡಿದರೆ ಮತ್ತೊಂದು ಒಳ್ಳೆಯದೇ ಮಾಡಿದೆ, ಅವಳು ನಿನ್ನ ಆಟ ಆಡಿಸುತ್ತಿದ್ದಾಳೆ ಅಂದರೆ ಸುಮ್ಮನೆ ಬಿಡೋಕೆ ಆಗುತ್ತಾ ಅಂತ ತರ್ಕ ಮಾಡುತ್ತಿತ್ತು. ವಿರಾಟ್, ಊಟ ಮಾಡು ಬಾರೋ ಎಂದು ಬೇಗ ಮನೆಗೆ ಬಂದರೂ ರೂಮ್ನಿಂದ ಕೆಳಗೆ ಬಾರದ ಮಗನನ್ನು ಹುಡುಕುತ್ತಾ ಬಂದರು ಸಂಧ್ಯಾ. ನನಗೆ ಬೇಡ ಮಾಮ್. ಯಾಕೋ ಮಗನೇ, ಏನಾಯಿತು? ಏನಿಲ್ಲ, ನನಗೆ ಹಸಿವಿಲ್ಲ ಅಷ್ಟೇ. ದುಡ್ಡೇನಾದರೂ ಬೇಕಿತ್ತ ನಿನಗೆ? ಹೊಸ ಬೈಕ್ ಅಥವಾ ಕಾರ್ ಬೇರೆ ಏನಾದರೂ ಬೇಕಿದ್ರೆ ಕೇಳಿ ತಗೋ, ಆದರೆ ಈ ಥರ ಸಪ್ಪಗೆ ಕುತ್ಕೊಂಬೇಡ, ನನಗೆ ನೋಡೋಕೆ ಆಗಲ್ಲ. ಅವನ ಪಕ್ಕ ಚೇರ್ ಹಾಕಿಕೊಂಡು ಕುಳಿತು ನುಡಿದರು. ನೋ ಮಾಮ್, ನನಗೆ ಏನೂ ಬೇಡ, ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ, ಲೀವ್ ಮೀ ಅಲೋನ್. ಅವರು ಸಪ್ಪಗೆ ಕುಳಿತಿದ್ದು ನೋಡಿ, ಮಾ ನಾನು ಇವತ್ತು ಅವಳಿಗೆ ಹೊಡೆದು ಬಿಟ್ಟೆ. ಬಟ್ ಇವಾಗ ನನಗೆ ಹೊಡಿಬಾರ್ದಾಗಿತ್ತು, ತಪ್ಪು ಮಾಡಿದೆ ಅಂತ ಅನಿಸ್ತಿದೆ. ಅದೇ ತಲೆ ತುಂಬ ಇದೆ. ಏನು ಮಾಡಲಿ? ಯಾರಿಗೆ ಹೊಡೆದಿದ್ದು? ನಮ್ಮ ಕಾಲೇಜಿನಲ್ಲಿ ನನಗೆ ಲವ್ ಲೆಟರ್ ಬರೀತಿದ್ಲು ಅವಳಿಗೆ. ನಿಂಗೆ ಇಷ್ಟ ಇಲ್ಲ, ನೀನು ಹೊಡೆದಿದ್ದೀಯಾ, ಅದು ಮುಗಿದೋಯ್ತು. ಅದನ್ನು ಅಲ್ಲಿಗೆ ಬಿಟ್ಟು ಬಿಡು. ಅದರ ಬಗ್ಗೆ ಮತ್ತೆ ಯಾಕೆ ತಲೆ ಕೆಡಿಸಿಕೊಳ್ತೀಯಾ? ಗೊತ್ತಿಲ್ಲ ಮಾಮ್, ನನಗೆ ಇವತ್ತು ತುಂಬ ನೋವಾಗ್ತಿದೆ. ಅವಳು ನನ್ನ ಎದುರಿಗೆ ಬಂದಾಗೆಲ್ಲ ನನ್ನ ಎದೆ ನನಗೆ ತಿಳಿಯದೆ ಜೋರಾಗಿ ಬಡಿದುಕೊಳ್ಳುತ್ತೆ. ಅವಳನ್ನು ನೋಡಿದರೆ ಸಾಕು, ನಾನು ಒಂದೊಂದು ಸಲ ಮೈ ಮರೆತು ಬಿಡ್ತೀನಿ. ಯಾಕೆ ಹೀಗೆ ಅಂತ ಗೊತ್ತಾಗ್ತಿಲ್ಲ. ಅವಳ ಮೇಲೆ ನಿನಗೆ ಮನಸ್ಸಾಗಿರಬೇಕು ಅದಕ್ಕೆ. ನೋ ನೋ, ಅದು ಆಗಬಾರ್ದು. ಯಾಕೋ ಪುಟ್ಟ, ಅವಳು ಚೆನ್ನಾಗಿಲ್ವಾ? ಅವನ ತಲೆ ಕೆಟ್ಟು ಹೋಗುತ್ತಿತ್ತು. You go ma'am, ನಾನು ಆಮೇಲೆ ಬರ್ತೀನಿ ಅಂದವನಿಗೆ, ಹೋಗ್ಲಿ ವಿರಾಟ್, ನಾನು ಹೋಗ್ತೀನಿ. ಇಲ್ಲಿ ಕೇಳು, ನಿಂಗೆ ಯಾರು ಏನು ಅಂತಾರೋ ಯೋಚಿಸಬೇಡ. ನಿನ್ನ ಮನಸ್ಸಿನ ಮಾತು ಕೇಳು. ನಿಂಗೆ ಓಕೆ ಅಂದರೆ, ಇಷ್ಟ ಆದರೆ ಲವ್ ಅಂತ ಹೋಗು. ಅಲ್ಲದೆ ಮುಂದುವರಿಯೋಕೆ ಮುಂಚೆ ನಿನ್ನ ಲೆವೆಲ್ನ ನೋಡಿಕೊಂಡು ಲವ್ ಮಾಡು ಆಯಿತಾ? Mom please get out. ಸರಿ ಹೋಗ್ತೀನಿ, ಆರಾಮಾಗಿ ಕೂತ್ಕೊಂಡು ಯೋಚಿಸು. ಅವರು ಕೆಳಗೆ ನಡೆದಿದ್ದರು. ಆದರೆ ನನಗೆ ಅವಳ ಮೇಲೆ ಮನಸ್ಸಾಗಿದೆಯಾ? ನೋ, ನಾನು ಯಾಕೆ ಅವಳನ್ನು ಪ್ರೀತಿ ಮಾಡಲಿ? ನನಗೆ ಯಾವುದರಲ್ಲೂ ಅವಳು ಸ್ವಲ್ಪನೂ ಮ್ಯಾಚ್ ಆಗಲ್ಲ. ನನಗೆ ಅವಳು ಸೂಟ್ ಆಗೋದೇ ಇಲ್ಲ. ನೋ ವಿರಾಟ್ ನೋ. ಈ ಮಾಮ್ ಏನೇನೋ ಹೇಳ್ತಿದ್ದಾರೆ. ನಾನು ಆ ಹುಡುಗಿ ಒಬ್ಬಳನ್ನೇ ನನ್ನ ಮನಸ್ಸಿಗೆ ಬರೋಕೆ ಬಿಟ್ಟಿರೋದು, ಮತ್ತೆ ಯಾರು ಬರಲ್ಲ. ಅವಳು ಯಾರು ಅಂತಾನೆ ಗೊತ್ತಿಲ್ಲ. ನೋಡೋಕೆ ಹೇಗಿದ್ದಾಳೆ, ಅವಳ ಹೆಸರು ಏನೋ ಗೊತ್ತಿಲ್ಲ. ಅವಳನ್ನು ಹೇಗೆ ಲವ್ ಮಾಡ್ತೀಯಾ? ಅವನ ಮತ್ತೊಂದು ಮನಸ್ಸು ಹೇಳಿತು. ಅವಳು ಹೇಗಾದರೂ ಇರಲಿ, ನಾನು ಮೊದಲು ಇಷ್ಟಪಟ್ಟಿದ್ದು ಅವಳನ್ನೇ ಅಲ್ವಾ? ಅವಳಿಗೆ ನೀನು ಯಾರು ಅಂತ ಗೊತ್ತಿರುವುದಿಲ್ಲ. ಅವಳು ಬೇರೆ ಯಾರನ್ನಾದರೂ ಇಷ್ಟಪಡ್ತಿದ್ದರೆ, ಅವಳು ನೋಡೋಕೆ ಚೆನ್ನಾಗಿಲ್ಲ ಅಂದರೆ, ಅವಳು ನಿನಗೆ ಮ್ಯಾಚ್ ಆಗಲ್ಲ ಅಂದರೆ ಅವಾಗೇನು ಮಾಡ್ತೀಯಾ? ಹೋಗ್ಲಿ, ಅವಳನ್ನು ಹೇಗೆ ಗುರುತಿಸ್ತೀಯಾ? ಅವಳ ಬಗ್ಗೆ ಸಣ್ಣ ಕ್ಲೂ ಕೂಡ ಇಲ್ಲ. ಅವಳು ಬಂದು ಮಾತಾಡೋಕೆ ಅವಳಿಗೆ ಅದು ನೀನೇ ಅಂತ ಗೊತ್ತಿರಬೇಕಲ್ಲ. ಇಲ್ಲ, ಅವಳು ನಿನ್ನ ಮರೆತು ಇರಬಹುದು ಅಲ್ವಾ? ಒಮ್ಮೊಮ್ಮೆ ನುಡಿಯಲು ಮನಸ್ಸು ಬುದ್ಧಿಯ ವಾದಕ್ಕೆ ಅವನ ತಲೆ ಚಿಟ್ಟು ಹಿಡಿಯುತ್ತಿತ್ತು. ಛೆ, ಏನಾಗಿದೆ ನನಗೆ? ಅವಳನ್ನು ಹುಡುಕೋದು ಹೇಗೆ? ಚಿಕ್ಕ ಕ್ಲೂ ಕೂಡ ಇಲ್ಲ. ಏನು ಮಾಡಲಿ ನಾನು? ತಲೆಗೆ ಕೈ ಹೊತ್ತು ಕುಳಿತವನು ಕಣ್ಣ ಮುಂದೆ ಇಬ್ಬನಿಯ ಮುಖ ಬರಲು ಅವನ ಮನಸ್ಸು ಮತ್ತಷ್ಟು ಗೊಂದಲಕ್ಕೆ ಬಿದ್ದಿತ್ತು. ಅವಳು ನನ್ನ ಪ್ರೀತಿ ಮಾಡ್ತೀನಿ ಅಂತ ಲೆಟರ್ ಬರೀತಿದ್ದವಳು ಅದು ಯಾವನ ಜೊತೆಗೋ ಹೇಗೆ ಸುತ್ತುತ್ತಾಳೆ ಅಂದರೆ ನನ್ನ ಜೊತೆ ಆಟ ಆಡ್ತಿದ್ದಾಳೆ. ಈಡೆಟ್, ಈ ಹುಡುಗಿರೇ ಹೀಗೆ ಮೋಸಗಾತಿಯರು. ಅವಳು ಯಾರ ಜೊತೆ ಇದ್ದರೂ ನಿಂಗೇನು? ಅವಳು ಯಾರ ಜೊತೆಗಾದರೂ ಹೋದರೆ ನಿಂಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ಅಂದರೆ ನೀನು ಅವಳನ್ನು ಪ್ರೀತಿ ಮಾಡ್ತಿರೋದು ನಿಜ ಅಂತಾಯಿತು. ಅವನ ಮನಸ್ಸು ಮತ್ತೊಮ್ಮೆ ಅವನನ್ನು ದ್ವಂದ್ವಕ್ಕೆ ದೂಡಿತ್ತು. ಅವಳು ಯಾರ ಜೊತೆಗಾದರೂ ಹೋಗಲಿ, ಏನಾದರೂ ಮಾಡಿಕೊಳ್ಳಿ, ನಾನು ಅಂಥವಳನ್ನು ನೆನೆಯುವುದೂ ಇಲ್ಲ, ಅವಳ ಕಡೆ ತಿರುಗಿನೂ ನೋಡಲ್ಲ. ಅಲ್ಲ, ನಾನು ಯಾಕೆ ಅವಳ ಬಗ್ಗೆ ತಲೆ ಕೆಡಿಸ್ಕೊಬೇಕು? ಅವಳು ಏನಾದರೂ ಮಾಡಿಕೊಳ್ಳಿ, I don't care. Virat, ಇನ್ನೂ ಅವಳನ್ನು ನೋಡೋಕ್ಕೆ ಹೋಗಬೇಡ, ಜಸ್ಟ್ ಹೇಟ್ ಹರ್.
ಎಸ್, ಹೇಟ್ ಮಾಡು ಅವಳನ್ನು. I hate her, I hate you ಅಂದವನ ಕಣ್ಣಿಂದ ಎರಡು ಹನಿ ಜಾರಿ ಕೆಳಗೆ ಬಿದ್ದಿತ್ತು. ಅವನಿಗೆ ಅವನೇ ಬುದ್ಧಿ ಮಾತು ಹೇಳಿಕೊಂಡ. ಆ ಹುಡುಗಿಗೋಸ್ಕರ ಕಾಯ್ತೀನಿ, ಕಾಲೇಜ್ ಮುಗಿಯೋವರೆಗೂ ಕಾಯ್ತೀನಿ, ಸಿಕ್ಕಿದ್ರೆ ಸರಿ, ಇಲ್ಲ ನನಗೆ ಮ್ಯಾಚ್ ಆಗುವಂಥ ಹುಡುಗಿನ ನೋಡ್ಕೊತೀನಿ ಅಷ್ಟೇ. ಆ ಅಳು ಮುಂಜಿನ ಇನ್ಮೇಲೆ ಕಣ್ಣೆತ್ತಿಯೂ ನೋಡಲ್ಲ, ಅವಳು ನನ್ನ ಚಾಯ್ಸೇ ಅಲ್ಲ, ಅವಳು ಏನಾದರೂ ಮಾಡ್ಕೊಳ್ಳಿ, ನಾನಂತೂ ಇನ್ನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೇಗಿದ್ರೂ ಅವಳಿಂದ ಬರ್ತಿದ್ದ ಲೆಟರ್ ಇನ್ಮುಂದೆ ಬರಲ್ಲ ವಿರಾಟ್, ಇವಾಗ ನೀನು ಆರಾಮಾಗಿರು ಅಂತ ಸ್ವಗತ ಹೇಳಿಕೊಂಡವ ಎದ್ದು ಬಂದು ತನ್ನ ಬಳಿ ಇದ್ದ ಕಿವಿ ಓಲೆಯನ್ನು ತೆಗೆದುಕೊಂಡು ಕೈಯಲ್ಲಿ ಹಿಡಿದು ನೋಡುತ್ತಾ ನಿಂತನು. ಅವನು ಎಷ್ಟು ಏನೆಂದುಕೊಂಡರೂ ಯಾಕೋ ಏನೋ ಚಟಪಟಿಕೆ ಅವನಿಂದ ದೂರ ಸರಿಯಲಿಲ್ಲ. ಅದನ್ನು ಜೋಪಾನವಾಗಿ ಎತ್ತಿಟ್ಟು ಬಂದು ಹಾಸಿಗೆ ಮೇಲೆ ಮೈ ಹರಡಿದವನಿಗೆ ಇಬ್ಬನಿ ಮುಖವೇ ಕಣ್ಣು ಎದುರು ಬರುತ್ತಿತ್ತು. ರಾಕ್ಷಸಿ ಎಷ್ಟು ಬೇಡ ಅಂತ ಅಂದ್ಕೊಂಡ್ರು ಮತ್ತೆ ಮತ್ತೆ ನೆನಪಾಗ್ತಾಳೆ. ಅವಳ ಗುಂಗಲ್ಲಿ ಕಳೆದು ಹೋದನು. ಮರುದಿನ ಇಬ್ಬನಿಗೆ ವಿಪರೀತ ಜ್ವರ. ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಬಂದು ಅವಳ ಆರೈಕೆಯಲ್ಲಿ ದಿನ ಕಳೆದನು ಕಾರ್ತಿ. ಇಂಚರ ಇಬ್ಬನೇ ನೆಪಹೊಡ್ಡಿ ಮನೆಯಲ್ಲಿ ಇದ್ದಳು.
ಕೀರ್ತಿ ಕಾಲೇಜಿಗೆ ಬರುತ್ತಿದ್ದಂತೆ ಅವಳ ಕಿವಿಗೆ ಗೆಳತಿಯರು ವಿರಾಟ್ ಇಬ್ಬನಿಗೆ ಹೊಡೆದಿದ್ದು ಬೈದಿದ್ದು ಹೇಳಿ ಕಾರಣ ಗೊತ್ತಿಲ್ಲ ಕಣೆ, ಆದರೆ ಅವರ ನಡುವೆ ಜೋರಾದ ಗಲಾಟೆ ಆಗ್ತಿತ್ತು ಅಂದಾಗ ಮನಸ್ಸಲ್ಲಿ ವಿರಾಟ್ಗೆ ಇಡೀ ಶಾಪ ಹಾಕಿದ್ದಳು ಕೀರ್ತಿ. ವಿರಾಟ್ ಕಾಲೇಜ್ಗೆ ಹೋದಾಗ ಅವನು ಎಷ್ಟು ಬೇಡ ಅಂದರೂ ಅವನ ಕಣ್ಣು ಹುಡುಕಿದ್ದು ಇಬ್ಬನಿಯನ್ನು. ಆದರೂ ತೋರಿಸಿಕೊಳ್ಳದೆ ಅವಳಿಗಾಗಿ ಕಾದವನಿಗೆ ನಿರಾಸೆ ಆಗಿದ್ದು ಸುಳ್ಳಲ್ಲ. ಅವಳು ಕ್ಲಾಸ್ ಸ್ಟಾರ್ಟ್ ಆದರೂ ಬರದಿದ್ದಾಗ ಯಾರಿಗೂ ಹೇಳದೆ ಕ್ಲಾಸ್ ನಡೆಯುವಾಗಲೇ ಅರ್ಧದಲ್ಲೇ ಎದ್ದು ಹೊರಗೆ ನಡೆದಿದ್ದ. ಹೊರಗೆ ಬಂದು ಬೈಕ್ ಏರಿ ಕುಳಿತವನ ಮನಸ್ಸು ಡೋಲಾಮಯವಾಗಿತ್ತು. ಅವಳನ್ನು ಹೇಟ್ ಮಾಡಬೇಕು ಅಂತ ಅವನು ಅಂದ್ಕೊಂಡಷ್ಟು ಅವಳ ನೆನಪು ಅವನಿಗೆ ಅತಿಯಾಗಿ ಕಾಡುತ್ತಿತ್ತು. ಚಿರು ಎಂದಿನಂತೆ ಆಫೀಸಿಗೆ ಹೋದರೂ ಅವನ ನೋವು ಅವನನ್ನು ತೀರಾ ಮೌನಿಯಾಗಿಸಿತ್ತು. ಅವನ ಮೌನ ಕಂಡು ಅವನ ಗೆಳೆಯನಿಗೂ ಬೇಸರವಾಗಿತ್ತು. ಯಾವಾಗಲೂ ಪಟಪಟ ಅಂತ ಮಾತಾಡೋನು ಇಂದು ಮೂಕನಂತೆ ಇದ್ದಿದ್ದು ಅವನಿಗೆ ಅತಿ ನೋವಾಗುತ್ತಿತ್ತು. ಭೂಪತಿ ಅವರನ್ನು ಮೀಟ್ ಮಾಡಲು ಫೋನ್ ಮಾಡಿ ಕೇಳಿದಾಗ ಆಫೀಸ್ಗೆ ಬೇಡ, ಮನೆಗೆ ಬನ್ನಿ ಅಂದರು. ಅದನ್ನು ಚಿರು ಬಳಿ ರಾಕಿ ಹೇಳಿದಾಗ ಸರಿ ಹೋಗೋಣ ಅಂದು ಅವರು ಹೇಳಿದ ಸಮಯಕ್ಕೆ ಅಲ್ಲಿ ಇರುವಂತೆ ಹೊರಟರು. ಸುಮಾರು ಮಧ್ಯಾಹ್ನ ಸಮಯಕ್ಕೆ ರಾಥೋಡ್ ಮ್ಯಾನ್ಯನ್ ಎದುರು ಬೈಕ್ನಲ್ಲಿ ಇಬ್ಬರು ಬಂದು ನಿಂತರು. ಗೇಟ್ ಬಳಿ ಇದ್ದ ವಾಚ್ಮ್ಯಾನ್ ಅವರನ್ನು ಒಳಗೆ ಬಿಡದೆ ತಡೆದು ಅವರನ್ನು ವಿಚಾರಿಸಿದರೆ ಭೂಪತಿ ಅವರಿಗೆ ತಿಳಿಸಿ ಕೇಳಿ ನಂತರ ಒಳಗೆ ಬಿಟ್ಟಿದ್ದ. ಅವರು ಅರಮನೆಯಂತಿದ್ದ ಮನೆಯಲ್ಲಿ ನೋಡುತ್ತಾ ಸುತ್ತಲೂ ಕಣ್ಣಾಡಿಸುತ್ತಾ ಬಾಗಿಲಿಗೆ ಬರಲು ಭೂಪತಿ ಅವರು ಕಾಣಿಸಿದರು. ಅವರನ್ನು ಆತ್ಮೀಯವಾಗಿ ಮಾತನಾಡಿಸಿ ಅವರ ಕಂಪನಿ ಬಗ್ಗೆ ವಿಚಾರಿಸಿ ಪ್ರಾಜೆಕ್ಟ್ ಬಗ್ಗೆ ಹೇಳಿ ಅವರಿಗೆ ಕೆಲಸ ಒಪ್ಪಿಸಿದ್ದರು ಭೂಪತಿ. ಮನಸ್ಸಲ್ಲಿ ಎಷ್ಟೇ ನೋವಿದ್ದರೂ ತೋರಿಸಿಕೊಳ್ಳದೆ ಅವರ ಎದುರು ನಗುತ್ತಾ ಮಾತನಾಡುತ್ತಿದ್ದ ಚಿರು. ಅವನ ಮಾತು, ಗಂಭೀರತೆ, ಅವನ ನಗುಮುಖ ಎಲ್ಲವೂ ಭೂಪತಿ ಅವರನ್ನು ಆಕರ್ಷಿಸಿತ್ತು. ಅವನೊಡನೆ ಕಂಪನಿ ಸಂಬಂಧಿಸಿದ ಎಲ್ಲ ಮಾತುಕತೆ ಮುಗಿದ ಮೇಲೆ ಅವನೊಡನೆ ಲೋಕಾರೂಢಿ ಮಾತನಾಡುತ್ತಾ ಕುಳಿತಿದ್ದರು. ಆಗ ತಾನೇ ರೂಮಿನಿಂದ ಆಚೆ ಬಂದ ವೆಂಕಟನಾಥ ಅವರಿಗೆ ಚಿರುನ ಮುಖ, ಅವನ ಮುಖದಲ್ಲಿದ್ದ ಕಳೆ ಅವರನ್ನೇ ಕಳೆದು ಹೋಗುವಂತೆ ಮಾಡಿದ್ದು ಸುಳ್ಳಲ್ಲ. ಅವನ ಬಗ್ಗೆ, ಅವನ ಕಂಪನಿ ಬಗ್ಗೆ ವಿಚಾರಿಸಿದರು ಅವರು ಕೂಡ.
ನಿಮ್ಮ ತಂದೆ ಏನು ಮಾಡ್ಕೊಂಡಿದ್ದಾರೆ ಅಂದಾಗ ಅವನ ಮುಖ ಸಪ್ಪಗೆ ಆಗಿದ್ದು ಅವರ ಗಮನಕ್ಕೂ ಬಂದಿತ್ತು. ನಮ್ಮ ತಂದೆ ಇಲ್ಲ ಸರ್, ನಾನು ತುಂಬ ಚಿಕ್ಕವನು ಇದ್ದಾಗಲೇ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂದಾಗ, ಹೋ ಸಾರಿಪ್ಪ ಅಂದರು. ಪರವಾಗಿಲ್ಲ ಸರ್, ನಾವಿನ್ನು ಬರ್ತೀವಿ ಮೇಲೆದ್ದು ನುಡಿದ. ಹಾ ಸರಿ ಎಂದು ಅವನನ್ನು ಬೀಳ್ಕೊಡಲು ಎದ್ದಾಗ, ನಿನ್ನ ಮುಖ ನೋಡುತ್ತಿದ್ದರೆ ನನಗೆ ನನ್ನ ತಾಯಿ ಮುಖ ನೋಡಿದ ನೆನಪು ಆಗುತ್ತೆ. ಅವರಿಗೂ ನಿನ್ನ ಥರ ಕೆನ್ನೆ ಮೇಲೆ ಗುಳಿ ಬೀಳೋದು. ಭೂಪತಿ ಅವರು ಇಷ್ಟೊತ್ತು ತಡೆ ಹಿಡಿದಿದ್ದ ತಮ್ಮ ಮಾತನ್ನು ಹೇಳಿದಾಗ ನಂಗೂ ಆಗಲೇ ಅನಿಸ್ತು ಭೂಪತಿ, ನಿನ್ನ ಅಮ್ಮನ ಮುಖ ನೆನಪು ಆಯಿತು ಅಂತ ಅಂದು ಬೇಸರದಿಂದ ಕುಳಿತರು ವೆಂಕಟನಾಥರು. ಅವರು ಭೂಪತಿ ಅವರ ಮುಖ ನೋಡಲು ನಿನ್ನ ಮುಖ ನೋಡಿದರೆ ಅವರ ನೆನಪು ಆಗೋದು ಖಂಡಿತ ಅಂದಾಗ ಅವನು ಚಿಕ್ಕ ಮುಗುಳು ನಗೆ ಕೊಟ್ಟು ಅಲ್ಲಿಂದ ಹೊರಡುವ ಸಮಯಕ್ಕೆ ಸರಿಯಾಗಿ ವಿರಾಟ್ ಒಳಗೆ ಬಂದಿದ್ದ. ವಿರಾಟ್ ಚಿರು ಇದೇ ಮೊದಲ ಬಾರಿಗೆ ಎದುರು ಬದುರಾಗಿದ್ದರು. ಇವನು ನನ್ನ ಮಗ ವಿರಾಟ್, ಫೈನಲ್ ಇಯರ್ ಡಿಗ್ರಿ ಮಾಡ್ತಾ ಇದ್ದಾನೆ. ವಿರಾಟ್, ಇವರು ಚಿರಾಗ್ ಆ್ಯಂಡ್ ರಾಕೇಶ್ ಅಂತ ನಮ್ಮ ಕಂಪನಿ ಹೊಸ ಪ್ರಾಜೆಕ್ಟ್ ಇವರು ಮಾಡ್ತಾ ಇರೋದು. ವಿರಾಟ್ ಕಡೆ ತಿರುಗಿ ಕೈ ಮುಂದೆ ಮಾಡಿ ಹಲೋ ಅಂದ ಚಿರು. ಅವನನ್ನು ಮೇಲಿಂದ ಕೆಳಗೆ ನೋಡಿ ಹಲೋ ಅಂದವ ಅವರನ್ನು ನೋಡಿ ಅಲ್ಲಿ ನಿಲ್ಲದೆ ಮುಂದೆ ನಡೆದಿದ್ದ. ಅವನು ಶೇಕ್ ಹ್ಯಾಂಡ್ ಮಾಡದೆ ಹೋದಾಗ ಭೂಪತಿ ಅವರಿಗೆ ಮಗನ ಮೇಲೆ ಕೋಪ ಬೇಸರ ಮೂಡಿತು. ಅದು ಅವನು ಸ್ವಲ್ಪ ಹಾಗೇನೆ, ನೀವೇನು ಅನ್ಕೊಂಬೇಡಿ ಅಂದಾಗ it's okay sir, ನಾವಿನ್ನು ಹೊರಡ್ತೀವಿ ಎಂದು ನಡೆದರು ಇಬ್ಬರು. ಅವರು ಹೋಗಿದ್ದೆ ತಡ. ಜ್ಯೂಸ್ ಕುಡಿಯುತ್ತಾ ಕುಳಿತಿದ್ದ ಮಗನ ಬಳಿ ಬಂದ ಭೂಪತಿ ಅವರು, ಮನೆಗೆ ಬಂದವರತ್ರ ಹೇಗೆ ನಡ್ಕೊಬೇಕು ಅನ್ನೋ ಸೌಜನ್ಯನೂ ಇಲ್ವ ನಿಂಗೆ? ಇವಾಗ ನಾನು ಏನು ಮಾಡಿದೆ ಅವರನ್ನು ನೋಡಿ ಕೇಳಿದ. ಅವರಿಗೆ ಮುಖ ಕೊಟ್ಟು ಮಾತಾಡೋಕೆ ಆಗಲಿಲ್ವ ನಿಂಗೆ? ಎಲ್ಲರಿಗೂ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಸೋದಾ ಕಲ್ತ್ಕೋ. ಕಮಾನ್ ಡ್ಯಾಡ್, ಬೀದಿ ಬೀದಿ ಸುತ್ತೋರಿಗೆಲ್ಲ ಶೇಕ್ ಹ್ಯಾಂಡ್ ಮಾಡೋಷ್ಟು ದರಿದ್ರ ಬಂದಿಲ್ಲ ನನಗೆ. ವಿರಾಟ್, ಬಾಯಿಗೆ ಬಂದ ಹಾಗೆ ಮಾತಾಡೋದು ಮೊದಲು ಬಿಡು. ಯಾರು ಏನು ನೀನು ಅಂದ್ಕೊಂಡ ಹಾಗೆ ಇರಲ್ಲ. ಎಲ್ಲರಿಗೂ ಅವರದ್ದೇ ಆದ ರೆಸ್ಪೆಕ್ಟ್ ಇರುತ್ತೆ. ಆ್ಯಂಡ್ ದುಡ್ಡು ಇದ್ದೋನು ದೊಡ್ಡ ಮನುಷ್ಯ ಆಗಲ್ಲ, ಒಳ್ಳೆ ಮನಸ್ಸು, ಮಾನವೀಯತೆ, ಮನುಷ್ಯತ್ವ ಇರೋನು ದೊಡ್ಡ ಮನುಷ್ಯ ಆಗೋದು ತಿಳ್ಕೊ. ಇವಾಗ ಅಂಥದ್ದು ಅವನು ಏನು ಮಾಡಿದ? ಸಂಧ್ಯಾ ಮಗನ ಪರವಾಗಿ ಕೇಳಿದಾಗ, ಆ ಹುಡುಗರನ್ನು ನೋಡಿ ಹಾಗೆ ಬರ್ತಾನೆ, ಮನೆಗೆ ಬಂದವರ ಹತ್ರ ಹಾಗೆ ನಡ್ಕೊಳ್ಳೋದು ನನಗೆ ಸ್ವಲ್ಪ ಇಷ್ಟ ಇಲ್ಲ. ಅದನ್ನು ಹೇಳು ನಿನ್ನ ಮಗನಿಗೆ. ಯಾರಿಗೋ ಮೂರನೇ ವ್ಯಕ್ತಿಗೋಸ್ಕರ ನನ್ನೇ ಅಂತೀರಾ? ಮೇಲೆದ್ದು ನುಡಿದವ. ಅವರು ಮೂರನೆಯವರೇ ಇರಬಹುದು, ಆದರೆ ಅವರಿಗೆ ಅವರದ್ದೇ ಆದ ಒಂದು ಸ್ಥಾನ ಇರುತ್ತೆ. ಅದಕ್ಕೆ ಮರ್ಯಾದೆ ಕೊಟ್ಟು ಮಾತನಾಡಬೇಕು. ಎಲ್ಲರನ್ನೂ ತುಚ್ಛವಾಗಿ ನೋಡೋ ನಿನ್ನ ಬುದ್ಧಿನ ಮೊದಲು ಬದಲಾಯಿಸ್ಕೊ. ಸಾಕು ಬಿಡ್ರಿ, ಏನಾದರೂ ಸಿಕ್ಕರೆ ಸಾಕು ಅವನಿಗೆ ಅನ್ನೋಕೆ ಕಾಯ್ತಾ ಇರ್ತೀರ. ನಾನು ಅವನಿಗೆ ಏನೂ ಅಂತಿಲ್ಲ, ಬುದ್ಧಿ ಹೇಳುತ್ತಿರುವುದು. ಸ್ವಾಭಿಮಾನದಿಂದ ದುಡಿದು ತಿನ್ನುತ್ತಿರೋ ಅಂಥವರಿಗೆ ಮರ್ಯಾದೆ ಕೊಡುವುದನ್ನು ಮೊದಲು ಕಲಿಬೇಕು. ಡ್ಯಾಡ್, ಇವಾಗ ಏನು ಹೇಳ್ತಿರೋದು ನೀವು? ನಾನು ಅವರಿಗೆ ಕೈ ಮುಗಿದು ನಿಂತ್ಕೊಬೇಕಿತ್ತಾ?
ಅದೆಲ್ಲ ಬೇಡ, ಜಸ್ಟ್ ರೆಸ್ಪೆಕ್ಟ್ ಕೊಟ್ಟು ಎಲ್ಲರನ್ನೂ ಒಂದೇ ಅಂತ ಟ್ರೀಟ್ ಮಾಡು ಸಾಕು. ಅವರನ್ನು ನೋಡಿದರೆ ಮಿಡಲ್ ಕ್ಲಾಸ್ ಅನಿಸುತ್ತೆ. ಅವರತ್ರ ನಾನು ಏನು ಮಾತಾಡಬೇಕು? ಇಷ್ಟೊಂದು ಅಹಂಕಾರ ಒಳ್ಳೆಯದಲ್ಲ ವಿರಾಟ್. ನಿಮ್ಮ ಅಜ್ಜ ಅಪ್ಪ ಮಾಡಿರೋ ಆಸ್ತಿಯಲ್ಲಿ ಜೀವನ ಮಾಡ್ತಿರೋ ನಿಮಗೆ ಮಿಡಲ್ ಕ್ಲಾಸ್ ಲೈಫ್ ಬಗ್ಗೆ ಏನು ಗೊತ್ತಾಗಬೇಕು? ಅವರ ಥರ ನೀನು ಎಲ್ಲಾದರೂ ಕೆಲಸ ಹುಡ್ಕೊಂಡು ಓಡಾಡಿದರೆ ಗೊತ್ತಾಗೋದು. ಅಂದರೆ ನಾನು ಅವರ ಥರ ಇರೋಕೆ ಆಗಲ್ಲ ಅಂತ ಹೇಳ್ತಿದ್ದೀರಾ? ಅಫ್ಕೋರ್ಸ್ ನಿಮಗೆ ಇರೋಕೆ ಆಗಲ್ಲ. ನನ್ನ ಹೆಸರಿಲ್ಲದೆ, ನಿಮ್ಮ ಅಜ್ಜನ ಹೆಸರಿಲ್ಲದೆ ಎಲ್ಲಾದರೂ ಒಂದು ದಿನ ದುಡಿದು ಸಂಪಾದನೆ ಮಾಡು, ಆವಾಗ ಒಪ್ಕೊಳ್ತೀನಿ. ಅವರು ಸ್ವಂತ ಕಾಲು ಮೇಲೆ ನಿಂತ್ಕೊಂಡು ಜವಾಬ್ದಾರಿ ತಗೊಂಡು ಬದುಕ್ತಾ ಇದ್ದಾರೆ. ನಿಂಗೆ ಅವರನ್ನು ಕಂಪೇರ್ ಮಾಡೋಕ್ಕೂ ಆಗಲ್ಲ. ಅವರು ನಿಂಗಿಂತ ಜಾಸ್ತಿನೇ ಬಾಳ್ತಾರೆ. ಅವನಿನ್ನೂ ಓದ್ತಾ ಇದ್ದಾನೆ, ಕೆಲಸಕ್ಕೆ ಹೋಗು ಅಂದರೆ ಹೇಗೆ? ಅಲ್ಲದೆ ಇದೆಲ್ಲ ಆಸ್ತಿ ಅವನಿಗೆ ತಾನೆ, ಫ್ಯಾಕ್ಟರಿ ಕಂಪನಿಯೆಲ್ಲ ಅವನದ್ದೇ. ಮತ್ತೆ ಯಾಕೆ ಬೇರೆ ಕಡೆ ಕೆಲಸಕ್ಕೆ ಹೋಗಬೇಕು? ಕಂಡ ಕಂಡವರಿಗೆ ನನ್ನ ಮಗನನ್ನು ಕಂಪೇರ್ ಮಾಡಬೇಡಿ. ನೀನು ಹೇಳುತ್ತಿರುವುದು ಸರಿ ಇದೆ ಸಂಧ್ಯಾ. ಅವನನ್ನು ನಾನು ಮುಂದಿನ ಎಜುಕೇಷನ್ಗೆ ಲಂಡನ್ಗೆ ಕಳಿಸಬೇಕು ಅಂತ ಇದ್ದೀನಿ. ಇದೇ ಅವನ್ನ ಹಾಳು ಮಾಡಿರೋದು. ನಾನು ಅವನಿಗೆ ಏನಾದರೂ ಹೇಳೋಕೆ ಹೋದರೆ ಅವನ ಪರವಾಗಿ ನೀವು ಮಾತಾಡಿ ಅವನನ್ನು ಅರ್ಧ ಕೆಡಿಸಿಟ್ಟಿರೋದು ನೀವುಗಳು. ಡ್ಯಾಡ್, ನನ್ನ ಓದು ಮುಗೀಲಿ. ನೀವು ಹೇಳ್ದಂಗೆ ನಿಮ್ಮ ಹೆಸರು ಇಲ್ಲದೆ ನಾನು ಬೇರೆ ಕಡೆ ಕೆಲಸ ಮಾಡಿ ತೋರಿಸ್ತೀನಿ. ಆ್ಯಂಡ್ ನೀವು ಅದನ್ನು ನೋಡ್ತೀರಾ. ಜಸ್ಟ್ ವೆಯ್ಟ್ ಆ್ಯಂಡ್ ವಾಚ್ ಅಂದವನೇ ಮೆಟ್ಟಿಲೇರಿ ರೂಮ್ ಸೇರಿದ. ನಿಮಗೆ ನಾನು ನನ್ನ ಮಗ ಅಂದರೆ ಎಷ್ಟು ತಿರಸ್ಕಾರ ಅಲ್ವಾ? ಅವನಿಗೆ ಏನಾದರೂ ಅಂದು ನೋವು ಮಾಡೋಕೆ ನೋಡ್ತೀರಾ? ಅವನಿಗೆ ಅಷ್ಟೇ ಅಲ್ಲ, ನನಗೂ ಅಷ್ಟೇ ನೋವು ಕೊಡ್ತೀರಾ. ಈ ಥರ ನಿಷ್ಠೂರವಾಗಿ ಮಾತಾಡಿ. ನನ್ನ ಮಾತನ್ನು ಅರ್ಥ ಮಾಡಿಕೊಂಡಿದ್ದರೆ ನೀನು ಈ ಥರ ಹೇಳ್ತಾ ಇರಲಿಲ್ಲ. ನೀನು ಯಾವಾಗಲೂ ತಪ್ಪಾಗಿ ಅರ್ಥ ಮಾಡಿಕೊಂಡು ಮಾತಾಡೋದು ಮಾಡಿದರೆ ನಾನು ಏನು ಮಾಡೋಕೆ ಆಗಲ್ಲ. ಹೌದು, ಎಲ್ಲ ನಂದೇ ತಪ್ಪು, ನಿಮ್ಮದೇನು ಇಲ್ಲ ಅಲ್ವಾ? ನಿಜ ಹೇಳಿ, ನನ್ನ ಸ್ಥಾನದಲ್ಲಿ ನಿಮ್ಮ ಮೊದಲನೇ ಹೆಂಡತಿ ಇದ್ದಿದ್ರು ಹೀಗೆ ನಡ್ಕೊಳ್ತಾ ಇದ್ರಾ? ಸಂಧ್ಯಾ ಅವರು ಅಳುತ್ತಾ ಕೇಳಿದಾಗ ಭೂಪತಿ ಅವರು ದೀರ್ಘ ಮೌನ ವಹಿಸಿದ್ದರು. ಅವರನ್ನು ನೋಡಿ ಅವಳ ಜಾಗನ ಯಾರೂ ತುಂಬೋಕೆ ಆಗಲ್ಲ ಅಂದವರೇ ಅಲ್ಲಿಂದ ಹೊರನಡೆದರು. ಅವನು ಎಲ್ಲ ಮರೆತು ಬಾಳ್ತಿರುವಾಗ ನೀನು ಯಾಕಮ್ಮ ಅದನ್ನು ಹಳೆದನ್ನು ನೆನಪು ಮಾಡ್ತೀಯಾ? ಅವರು ಏನೇನು ಮರೆತಿಲ್ಲ ಮಾವ, ಇವಾಗಲೂ ಅದೇ ನೆನಪಲ್ಲಿ ಇರ್ತಾರೆ. ಎಲ್ಲರಿಗೂ ಇಷ್ಟೆಲ್ಲ ನೋವು ಮಾಡಿದ್ದು ನೀವೇ ಮಾವ. ಅವರಿಗೆ ಇಷ್ಟ ಇಲ್ಲ ಅಂದರೂ ನನ್ನ ಜೊತೆ ಮದುವೆ ಮಾಡಿ ಅವರ ಮೊದಲನೇ ಹೆಂಡತಿ ಇದ್ದು ನಾನು ಅವರನ್ನು ಮದುವೆ ಆಗಿ ತಪ್ಪು ಮಾಡಿದೆ. ನಮ್ಮ ಮಧ್ಯೆ ಇಲ್ಲದ ಹೊಂದಾಣಿಕೆ ಇಲ್ಲದ ಪ್ರೀತಿನ ಇನ್ನೂ ಅದೆಷ್ಟು ದಿನ ಎಲ್ಲರ ಎದುರಿಗೆ ಪ್ರದರ್ಶನಕ್ಕೆ ಇಡಬೇಕು? ಅಳುತ್ತ ರೂಮ್ ಸೇರಿದರು ಸಂಧ್ಯಾ. ನಾನು ಮಾಡಿದ್ದು ತಪ್ಪು ಅಲ್ಲಮ್ಮ, ಅಪರಾಧ, ಮಹಾಪರಾಧ. ಇವತ್ತಿಗೂ ಆ ಪಾಪಕ್ಕೆ ನಿಮಗೆ ಯಾರಿಗೂ ಗೊತ್ತಿಲ್ಲದಂಗೆ ನಾನು ಕಣ್ಣೀರು ಹಾಕ್ತಾ ಇರೋದು. ಅದಕ್ಕೆ ಕ್ಷಮೆಯೇ ಇಲ್ಲಮ್ಮ. ಇದೇ ಶಿಕ್ಷೆ. ಈ ಮನೆಗೆ ಅದು ಯಾವಾಗ ನೆಮ್ಮದಿ ಸಿಗುತ್ತೋ ಆ ಪರಮಾತ್ಮನಿಗೆ ಗೊತ್ತು ಅಂದುಕೊಂಡು ತಮ್ಮ ಕಣ್ಣೊರೆಸುತ್ತಾ ರೂಮ್ಗೆ ನಡೆದರು ಆ ಮನೆಯ ಹಿರಿಜೀವ. ರೂಮ್ನಲ್ಲಿದ್ದ ವಿರಾಟ್ ಮೊದಲೇ ಅವನ ಮನಸ್ಸು ಕೆಟ್ಟು ಹೋಗಿತ್ತು. ಇವಾಗ ಅಪ್ಪನ ಮಾತು ಅವನನ್ನು ಪೂರ್ತಿಯಾಗಿ ಹಿಂಸಿಸುತ್ತಿತ್ತು. ನಾನು ಯಾರ ಹಂಗಿಲ್ಲದೆ ಬದುಕಿ ತೋರಿಸ್ತೀನಿ ಡ್ಯಾಡ್ ಅಂದುಕೊಂಡವ ಅವನದ್ದೇ ಧ್ಯಾನದಲ್ಲಿ ಮುಳುಗಿದ್ದ. ಕಾರ್ನಲ್ಲಿ ಹಿಂದೆ ಸೀಟ್ಗೆ ಹೊರಗೆ
ಕೂತಿದ್ದ ಭೂಪತಿ ಅವರಿಗೆ ಹಳೆಯದೆಲ್ಲ ನೆನಪಾಗಿ ಅವರ ಕಣ್ಣುಗಳು ಮಂಜಾಗಿದ್ದವು. ಕನ್ನಡಕ ತೆಗೆದು ಕಣ್ಣೊರೆಸಿಕೊಂಡವರೇ ನೆನಪಿನ ಅಲೆಯಲ್ಲಿ ಮುಳುಗುವ ಭಯದಲ್ಲಿ ಅದನ್ನು ನೆನೆಯದೆ ಹೊರಗಡೆ ನೋಡುತ್ತಾ ಕುಳಿತಿದ್ದರು. ವಾಸ್ತವಕ್ಕಿಂತ ನೆನಪುಗಳು ನೀಡೋ ಹಿಂಸೆ ತುಂಬ ಘೋರವಾದದ್ದು. ಅದು ಅವರಿಗೂ ತಿಳಿದಿತ್ತು. ಸುತ್ತಲೂ ಕಣ್ಣಾಡಿಸುತ್ತಾ ಇದ್ದವರಿಗೆ ದಾರಿ ಪಕ್ಕದಲ್ಲಿ ತನ್ನ ಸ್ನೇಹಿತನ ಜೊತೆ ಹೇಳಿ ಎಳೆನೀರು ಕುಡಿಯುತ್ತಿದ್ದ ಚಿರು ಕಂಡೊಡನೆ ಅವರಿಗೆ ಏನೋ ಒಂದು ಭಾವ ಮನಸ್ಸಲ್ಲಿ ಹೊಕ್ಕಿತ್ತು. ನೋಡೋದಕ್ಕೆ ವಿರಾಟ್ಗಿಂತ ಚೆನ್ನಾಗಿದ್ದಾನೆ, ಆದರೂ ಅದೆಷ್ಟು ಸಿಂಪಲ್ ಆಗಿದ್ದಾನೆ ಈ ಹುಡುಗ ಅಂದುಕೊಂಡರು. ಅವರ ಕಾರು ಮುಂದೆ ಚಲಿಸಿತ್ತು. ಇದು ಯಾವುದರ ಪರಿವಿಲ್ಲದೆ ತನ್ನದೇ ಲೋಕದಲ್ಲಿ ಜೀವಿಸುತ್ತಿದ್ದನು ಚಿರಾಗ್. ಇಬ್ಬನಿಯನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ ಕಾರ್ತಿ ಜ್ವರದ ಆಯಾಸಕ್ಕೋ ಸುಸ್ತಿಗೋ ಮನಸ್ಸಿನಲ್ಲಿರೋ ನೋವಿಗೋ ಯಾವ ಕಾರಣವೋ ಗೊತ್ತಿಲ್ಲ, ಆದರೆ ಎರಡೇ ದಿನಕ್ಕೆ ತುಂಬ ಸೊರಗಿದ್ದಳು ಇಬ್ಬನಿ. ಅವಳ ಪ್ರೀತಿನ ವಿರಾಟ್ ಒಪ್ಪಿಕೊಳ್ಳುವುದಿಲ್ಲ ಅಂತ ಅವಳಿಗೂ ಗೊತ್ತಿತ್ತು. ಆದರೆ ಅವಳನ್ನು ಕೆಟ್ಟದಾಗಿ ನಿಂದಿಸಿದ್ದೆ ಅವಳಿಗೆ ಅತಿಯಾಗಿ ನೋವು ನೀಡುತ್ತಿತ್ತು. ಇಬ್ಬನಿಯನ್ನು ದೇವತೆಯಂತೆ ಪ್ರೀತಿ ಮಾಡುತ್ತಿದ್ದ ಚಿರು ಅವಳನ್ನು ನೋಡದೆ ಮಾತನಾಡಿಸದೆ ಇರಲು ಆಗದೆ ತುಂಬ ಒದ್ದಾಡುತ್ತಿದ್ದ. ಅವಳನ್ನು ನೆನೆದ ಪ್ರತಿಕ್ಷಣ ಅವನ ಕಣ್ಣುಗಳು ತುಂಬಿ ಬರುತ್ತಿತ್ತು. ಯಾರಿಗೂ ಕಾಣದಂತೆ ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿದ್ದ.
ಎಲ್ಲರ ಎದುರಿಗೂ ನಗುತ್ತಿದ್ದರೂ ಒಳಗೊಳಗೆ ತುಂಬ ನರಳುತ್ತಿದ್ದ ಚಿರು. ಇಬ್ಬನಿಯ ಮೇಲಿನ ತನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳದೆ ಅವಳನ್ನು ಹೇಟ್ ಮಾಡಬೇಕು ಅಂತ ಅಂದುಕೊಂಡರೂ ಅವಳನ್ನು ತನಗೆ ಗೊತ್ತಿಲ್ಲದೆ ಅತಿಯಾಗಿ ಹಚ್ಚಿಕೊಳ್ಳುತ್ತಿದ್ದ ವಿರಾಟ್. ಅವಳನ್ನು ಮೌನವಾಗಿ ಪ್ರೀತಿ ಮಾಡಲು ಶುರು ಮಾಡಿದ್ದರೂ ಏನೂ ಇಲ್ಲ ಎಂಬಂತೆ ಇರುತ್ತಿದ್ದ. 2 ದಿನವಾದರೂ ಅವಳು ಕಾಲೇಜಿಗೆ ಬರದಿದ್ದಾಗ ಅವನಿಗೆ ಅದೇನೋ ಸಂಕಟ, ಅದೇನೋ ನೋವು, ಅವಳನ್ನು ನೋಡುವ ಹಂಬಲ. ಬೇಡ ವಿರಾಟ್, ಅವಳನ್ನು ನೆನಪು ಮಾಡ್ಕೊಂಬೇಡ, ಅವಳ ಕಡೆ ಗಮನ ಕೊಡಬೇಡ ಅಂತ ತನಗೆ ತಾನೇ ಅಂದುಕೊಳ್ಳುತ್ತಿದ್ದನು. 2 ದಿನದ ತರುವಾಯ ಕಾಲೇಜಿಗೆ ಬಂದಳು ಇಬ್ಬನಿ. ಅವಳನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಬಂದನು ಕಾರ್ತಿ. ಕೀರ್ತಿಯು ಅದೇ ಸಮಯಕ್ಕೆ ಅವರ ಎದುರಿಗೆ ಬರಲು, ಕೀರ್ತಿ, ಇಬ್ಬನಿಗೆ ಹುಷಾರಿಲ್ಲ, ಅವಳನ್ನು ಸ್ವಲ್ಪ ಕೇರ್ ಆಗಿ ನೋಡ್ಕೊ, ಏನಾದರೂ ಇದ್ದರೆ ಕಾಲ್ ಮಾಡು ಅಂದಾಗ ಹ್ಞೂ ಅಂದಳಷ್ಟೆ. ಸರಿ ಬಾಯ್ ಪುಟ್ಟ, ಬಾಯ್ ಕೀರ್ತಿ ಅಂದ. ಅವನು ತನ್ನ ಬೈಕ್ ತಿರುಗಿಸಿ ಕೆಲಸದ ದಾರಿ ಹಿಡಿದ. ಇಬ್ಬರು ಗೇಟ್ ದಾಟಿ ಒಳಗೆ ಬಂದರು. ಕೀರ್ತನ ಹೇಗಿದ್ದೀಯಾ ಅಂತ ಒಮ್ಮೆ ಕೇಳದಿದ್ದಿದ್ದು ಇಬ್ಬನಿಗೆ ಆಶ್ಚರ್ಯವಾಗಿತ್ತು. ಯಾಕೆ ಕೀರ್ತಿ ನನ್ನ ಜೊತೆ ಮಾತಾಡ್ತಿಲ್ಲ? ಏನು ಮಾತಾಡಲಿ ಅಂದರೆ? ಅವಳನ್ನೇ ನೋಡುತ್ತಾ ಅಲ್ಲೇ ನಿಂತಳು ಇಬ್ಬನಿ. ಮತ್ತೆ ಇನ್ನೇನು, ನಾನು ಇಲ್ಲದೇ ಇದ್ದಾಗ ಆ ವಿರಾಟ್ ಜೊತೆ ಜಗಳ ಮಾಡ್ಕೊಂಡಿದ್ದೀಯಾ, ಅದು ಏನಂತ ಕಾರಣ ಅವನು ನಿನ್ನ ಮೇಲೆ ಕೈ ಮಾಡುವಂಥದ್ದು? ವಿಚಾರಣೆ ಮಾಡುವಂತೆ ಕೇಳಿದಳು. ಹೀಗೆ ಏನೋ ಸುಳ್ಳು ಹೇಳಬೇಡ ಇಬ್ಬನಿ, ಅವನಿಗೆ ಏನೋ ಲೆಟರ್ ಬರ್ತಿದ್ದಂತೆ. ಅಂದರೆ ಅದೂನ ನೀನು ಬರೀತಿದ್ದಂತೆ, ಹೌದಾ? ಹ್ಞೂ. ಅಂದರೆ ಏನು ಲೆಟರ್? ನೀನು ಯಾಕೆ ಅದನ್ನು ಅವನಿಗೆ ಬರೀತಿದ್ದೆ? ಅವಳು ಏನು ಹೇಳದೆ ಸುಮ್ಮನೆ ನಿಂತಳು. ಅದು ಬಿಡು, ಚಿರುನ ಯಾಕೆ ರಿಜೆಕ್ಟ್ ಮಾಡಿದ್ದು? ಅವನ ಜೊತೆ ಬ್ರೇಕಪ್ ಮಾಡಿಕೊಂಡೆ ಅಂತೆ. ಪ್ರೀತಿ ಅನ್ನೋದೇ ಇರಲಿಲ್ಲ, ಇನ್ನು ಬ್ರೇಕಪ್ ಎಲ್ಲಿಂದ ಬಂತು?
ಅಂದರೆ ನಿಂಗೆ ಅವನ ಮೇಲೆ ಸ್ವಲ್ಪನೂ ಪ್ರೀತಿ ಇರಲಿಲ್ವಾ? ನಿಂಗೆ ಗೊತ್ತಿದ್ರು ಮತ್ತೆ ಅದೇ ಕೇಳ್ತಿದ್ದೀಯಾ ಕೀರ್ತಿ? ನಾನು ಅವರನ್ನು ಯಾವತ್ತೂ ಆ ದೃಷ್ಟಿಯಿಂದ ನೋಡಿಲ್ಲ, ಅವರ ಜೊತೆ ಆ ಥರ ನಡ್ಕೊಂಡಿಲ್ಲ. ಇಬ್ಬರ ವಾದ ಸ್ವಲ್ಪ ಜೋರಾಗಿ ನಡೆಯುತ್ತಿತ್ತು. ಅದನ್ನು ಯಾರು ಅಷ್ಟು ಗಮನಿಸದಿದ್ದರೂ ವಿರಾಟ್ನ ಗೆಳೆಯರು ಒಳ್ಳೆ ಮಜಾ ಸಿಗ್ತಿದೆ ಅಂತ ಬೈಕ್ ಪಾರ್ಕಿಂಗ್ ಹತ್ರ ಕುಳಿತು ಅವರನ್ನೇ ನೋಡುತ್ತಿದ್ದರು. ಅಂದರೆ ಅವನು ಪ್ರೀತಿಗೆ ನಿನ್ನ ಹತ್ರ ಬೆಲೆ ಇಲ್ವಾ? ಸ್ವಲ್ಪ ಜೋರು ಮಾಡಿ ಕೇಳಿದಳು. ನಾನು ಎಲ್ಲಿ ಆ ಥರ ಹೇಳ್ದೆ? ಅವರ ಪ್ರೀತಿನ ನಾನು ಗೌರವಿಸ್ತೀನಿ, ಆದರೆ ಒಪ್ಪಿಕೊಳ್ಳುವುದಿಲ್ಲ. ಅವನಿಗೆ ಏನು ಕಡಿಮೆ ಆಗಿದೆ ಅಂತ ಬೇಡ ಅಂದಿದ್ದು ಅದು ನನ್ನಿಷ್ಟ ಕೀರ್ತಿ, ನನ್ನ ಮನಸ್ಸು ಅವರನ್ನು ಒಪ್ಪಿಕೊಳ್ಳುತ್ತಿಲ್ಲ. ಅಂದರೆ ನನಗೆ ಇಷ್ಟ ಇಲ್ಲದ ಪ್ರೀತಿನ ಒಪ್ಪಿಗೆ ಅಂತ ಹೇಳಿ ಅವರ ಜೊತೆ ಸುಮ್ಮನೆ ಎಲ್ಲ ಕಡೆ ಸುತ್ತಿ ಟೈಮ್ ಪಾಸ್ ಮಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದು. ಹೌದು, ಅದು ಯಾರನ್ನೋ ಲವ್ ಮಾಡ್ತಿದ್ದೀನಿ ಅಂದೆಯಂತೆ. ಯಾರದು? ಯಾವಾಗಲೂ ನಿನ್ನ ಜೊತೆ ಇರೋ ನನಗೆ ಅದು ಯಾರು ಅಂತ ಗೊತ್ತಿಲ್ಲ. ಅವಳು ಏನು ಹೇಳದೆ ತಲೆ ತಗ್ಗಿಸಿದಳು. ಯಾರು ಹೇಳು ಇಬ್ಬನಿ, ಸುಳ್ಳು ಹೇಳಿದ್ದೀಯ ಅಲ್ವಾ? ಸುಳ್ಳು ಅಲ್ಲ, ನಾನು ಪ್ರೀತಿ ಮಾಡ್ತಿರೋದು ನಿಜ. ಅದೇ ಯಾರನ್ನ ಹೇಳು? ವಿರಾಟ್. ಅವಳು ಹೆಸರು ಹೇಳುತ್ತಿದ್ದಂತೆ ಅವನ ಬೈಕ್ ಸೌಂಡ್ ಕೇಳಿಸಿತು. ಇಬ್ಬರು ಅವನು ಬಂದ ಕಡೆ ತಿರುಗಿ ನೋಡಿದರು. ಇವರ ಕಡೆ ಬಂದವನೇ ಇಬ್ಬರ ಪಕ್ಕ ಹಾದು ಹೋಗಿ ಪಾರ್ಕಿಂಗ್ ಕಡೆ ಹೋಗಿ ಬೈಕ್ ನಿಲ್ಲಿಸಿದ. ವಿರಾಟ್, ಇವನನ್ನು ನೀನು ಪ್ರೀತಿ ಮಾಡ್ತಿದ್ದೀಯಾ? ಸುಳ್ಳು. ಇಲ್ಲ ಕೀರ್ತಿ, ನಿಜ. ಈ ದುರಂಕಾರಿಯಲ್ಲಿ ನೀನು ಪ್ರೀತಿ ಮಾಡುವಂಥದ್ದು ಯಾವ ಗುಣ ನೋಡಿದ್ಯಮ್ಮ ತಾಯಿ? ಪ್ರೀತಿ ಅನ್ನೋದು ಗುಣ ನೋಡಿ ಹುಟ್ಟಲ್ಲ. ಸ್ವಲ್ಪ ಸುಮ್ಮನೆ ಇರ್ತೀಯ? ಈ ಥರ ಫಿಲಾಸಫಿ ಎಲ್ಲ ನನ್ನ ಹತ್ರ ಹೇಳಬೇಡ ಇಬ್ಬನಿ. ನೀನು ಈ ದುರಂಕಾರಿನ ಪ್ರೀತಿ ಮಾಡಿದರೂ ಅವನು ನಿನ್ನ ಒಪ್ಪಿಕೊಳ್ಳುತ್ತಾನ? ಇಲ್ಲ ತಾನೆ? ಅದನ್ನೆಲ್ಲ ಬಿಟ್ಟು ಚಿರು ಪ್ರೀತಿ ಒಪ್ಪಿಕೊಳ್ಳೆ. ಅವನು ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದಾನೆ ಕಣೆ. ಇಷ್ಟ ಇಲ್ಲದೆ ಒಪ್ಪಿಕೊಳ್ಳೋಕೆ ಆಗಲ್ಲ ಕಣೆ ಕೀರ್ತಿ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಚಿರುನ ಲವ್ ಮಾಡಬೇಕು ಅಷ್ಟೆ. ಕೀರ್ತಿ, ನೀನು ಹೇಳಿದೆ ಅಂತ ಅವರನ್ನು ಒಪ್ಪಿಕೊಳ್ಳುವುದು ಪ್ರೀತಿ ಆಗಲ್ಲ, ಬಲವಂತ ಬಂಧನ ಆಗುತ್ತೆ ಅಷ್ಟೆ. ನಾನು ಅವರಿಗೆ ಎಲ್ಲ ಬಿಡಿಸಿ ಹೇಳ್ತಿದ್ದೀನಿ, ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಅಲ್ಲದೆ ಅವರು ಓಕೆ ಅಂದರೆ ಫ್ರೆಂಡ್ಸ್ ಆಗಿ ಇರೋಣ ಅಂತಾನೂ ಹೇಳಿದ್ದೀನಿ. ಅವರಿಬ್ಬರನ್ನು ಗಮನಿಸಿದ ವಿರಾಟ್ ಅವನ ಗೆಳೆಯರ ಬಳಿ ಕೇಳಿದ, ಏನು ಅವರು ಅಷ್ಟೊಂದು ವಾದ ಮಾಡುತ್ತಿದ್ದಾರೆ, ಏನು ಅಂತ ನಮಗೂ ಗೊತ್ತಾಗುತ್ತಿಲ್ಲ. ಆದರೆ ಅವಾಗ್ಲಿಂದ ಇದೇ ನಡೀತಿದೆ. ಅವಳು ಏನೋ ಸಿಟ್ಟಲ್ಲಿ ಹೇಳೋದು, ಇವಳು ಏನೋ ಸಮಾಧಾನ ಮಾಡೋದು, ಇದೇ ಆಗ್ತಿದೆ. ಲೋ ಹೋಗೋ, ಅದೇನು ತಿಳ್ಕೊಂಡು ಬಾ ಅಂತ ಪ್ರತಾಪ್ ಹೇಳಿ ತನ್ನ ಮತ್ತೊಬ್ಬ ಗೆಳೆಯನನ್ನು ಕಳುಹಿಸಿದ.
ವಿರಾಟ್ ಇಬ್ಬನಿಯನ್ನು ನೋಡಿದ. ಅವನ ಹೃದಯ ಒಡೆದು ಹೋಗುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವನ ಮನಸ್ಸು ಎಷ್ಟು ಬೇಡ ಅಂದರೂ ಕಣ್ಣುಗಳು ಅವಳಿಂದ ಕದಲಲಿಲ್ಲ. ಅವನ ಪ್ರೀತಿ ಒಪ್ಪಿಕೋ ಇಬ್ಬನಿ, ನೀನು ಚೆನ್ನಾಗಿರ್ತೀಯ. ಈ ಮೈತುಂಬ ದಿಮಾಕು ತುಂಬಿರೋ ಮನುಷ್ಯನ ಹತ್ರ ಯಾಕೆ ಇಲ್ಲದೆ ಇರೋ ಪ್ರೀತಿನ ಬಯಸ್ತೀಯ? ಅದಕ್ಕೇನ ಅವನು ನಿಂಗೆ ಹೊಡೆದಿದ್ದು? ವ್ಯಂಗ್ಯ ಮಿಶ್ರಿತವಾಗಿ ಕೇಳಿದಾಗ ಹ್ಞೂ ಅಂದಳು. ನೋಡು, ಇಷ್ಟಾದರೂ ಅವನ ಮೇಲೆ ಇನ್ನು ಪ್ರೀತಿ ಇದೆಯಾ ನಿಂಗೆ?
ಕೀರ್ತಿ, ನಾನು ಅವನು ನನ್ನ ಪ್ರೀತಿ ಮಾಡಲಿ ಅಂತ ಎಲ್ಲಿಯೂ ಬಯಸಿಲ್ಲ. ಯಾಕಂದರೆ ಅವನು ಯಾವಾಗಲೂ ಹೇಳೋ ಥರ ಅವನ ಪಕ್ಕ ನಿಲ್ಲೋಕ್ಕೂ ನನಗೆ ಯೋಗ್ಯತೆ ಇಲ್ಲ. ಅದನ್ನು ತಿಳ್ಕೊಂಡೆ ನಾನು. ನನ್ನ ಪ್ರೀತಿಯ ಅವನಿಗೆ ತಿಳಿದೇ ಇರೋ ಥರ ಇದ್ದಿದ್ದು. ಅಂಥದ್ದು ಏನೇ ಕಂಡೆ ಅವನಲ್ಲಿ? ಕೋಪದಲ್ಲಿ ಕೇಳಿದಳು ಕೀರ್ತನ. ಅವನಿಗೆ ಒಳ್ಳೆಯ ಮನಸ್ಸಿದೆ, ಅದು ನಿನ್ನ ಭ್ರಮೆ ಅಷ್ಟೇ. ಅವನು ಮನುಷ್ಯ ಆಗೋಕೆ ನಾಲಾಯಕು, ಇನ್ನು ಒಳ್ಳೆ ಮನಸ್ಸು ಬೇರೆ. ನನಗೆ ಸರಿಯಾಗಿ ರೀಸನ್ ಹೇಳು. ಅದೆಲ್ಲ ಕೇಳಬೇಡ, ಹೇಳೋಕೆ ಆಗಲ್ಲ. ಶ್ರೀಮಂತ, ಬೇಕಾದಷ್ಟು ದುಡ್ಡಿದೆ, ಅದೇ ನಿನಗೆ ಪ್ರೀತಿ ಮೂಡಿಸಿರುತ್ತೆ ಅಲ್ವಾ? ಕೀರ್ತಿ, ಏನೇನು ಮಾತಾಡಬೇಡ, ಸಾಕು ಸುಮ್ಮನಿರೆ. ನೀನು ಆ ಥರ ಅಲ್ಲ ಅಂದ್ಕೊಂಡಿದ್ದೆ. ಅಷ್ಟು ಪ್ರೀತಿ ಮಾಡೋ ಚಿರುನ ಬಿಟ್ಟು ನಿನ್ನ ತಿರುಗಿ ನೋಡದೆ ಹೀರೋ ಇವನ ಹಿಂದೆ ಬಿದ್ದಿದ್ದೀಯಾ ಅಂದರೆ ಅದು ಪ್ರೀತಿನ? ಖಂಡಿತ ಇಲ್ಲ, ಆಕರ್ಷಣೆ ಅಷ್ಟೆ. ಅದು ಅವನ ಅಂದಕ್ಕೋ ಅವನತ್ರ ಇರೋ ದುಡ್ಡಿಗೋ ಯಾವುದಕ್ಕೋ. ನೀನು ಏನು ಬೇಕಾದರೂ ತಿಳ್ಕೊ, ನಾನು ಹೀಗೆ ಇರೋದು. ನನ್ನ ಮನಸ್ಸಿಗೆ ವಿರುದ್ಧವಾಗಿ ನಾನು ನಡ್ಕೊಳ್ಳೋದಿಲ್ಲ. ಇದೆ ನಿನ್ನ ಫೈನಲ್ ಮಾತಾ? ಹ್ಞೂ. ದುಡ್ಡಿಗೋಸ್ಕರ ನಿಜವಾದ ಪ್ರೀತಿನ ತಿರಸ್ಕರಿಸ್ತೀಯಾ? ನಾನು ನೋಡ್ತೀನಿ ಕಣೆ, ನಿನ್ನ ಪ್ರೀತಿಯ ಅದು ಎಷ್ಟು ನಿಜ ಅಂತ. ಕೀರ್ತಿ ಪ್ಲೀಸ್. ಶ್, ನೀನು ಚಿರುನ ಒಪ್ಪಿಕೊಳ್ಳುವುದಿಲ್ಲ ಅಂದರೆ ಇನ್ಯಾವತ್ತೂ ನನ್ನ ಮಾತಾಡಿಸ್ಬೇಡ. ಕೀರ್ತಿ, ನಿನ್ನೆ ಮೊನ್ನೆ ಸಿಕ್ಕಿರೋ ಅದು ಯಾರಿಗೋಸ್ಕರನೋ ನನ್ನೇ ದೂರ ಮಾಡ್ತೀಯಾ? ನೀನು ನಿನ್ನ ನಂಬಿದವರಿಗೆ ತುಂಬ ಮೋಸ ಮಾಡಿದ ಇಬ್ಬನಿ ಚಿರು ನಿನ್ನ ಅದೆಷ್ಟು ಪ್ರೀತಿ ಮಾಡ್ತಿದ್ದ, ಇವತ್ತೆಲ್ಲ ನಾಳೆ ಒಪ್ಪಿಕೊಳ್ತೀಯಾ ಅಂತ ತುಂಬ ಆಸೆ ಇಟ್ಕೊಂಡಿದ್ದ. ಆದರೆ ನೀನು ಅವನಿಗೆ ಮೋಸ ಮಾಡಿದ್ದೆ. ನಾನು ಯಾರಿಗೂ ಮೋಸ ಮಾಡಿಲ್ಲ, ಮಾಡೋದು ಇಲ್ಲ. ಏನಾದರೂ ಮಾಡ್ಕೊ, ನಿನ್ನಿಷ್ಟ. ನನಗೆ ನಿನ್ನ ಜೊತೆ ಇಷ್ಟ ಆಗ್ತಿಲ್ಲ. ನೀನು ಬೇರೆ ಹುಡುಗಿರ್ ಥರ ದುಡ್ಡು ನೋಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಹಲೋ ಸ್ವೀಟ್ ಗರ್ಲ್, ಯಾಕೆ ಅವಾಗ್ಲಿಂದ ಜಗಳ ಮಾಡ್ತಿದ್ದೀರಾ? Any problem? ಏನಾದರೂ ಹೆಲ್ಪ್ ಬೇಕಿತ್ತಾ? ಇಷ್ಟೊತ್ತು ಅವರ ಸುತ್ತನೇ ಸುತ್ತುತ್ತಾ ಇದ್ದವ ಅವರ ಬಳಿ ಬಂದು ಕೇಳಿದ. ಮುಚ್ಕೊಂಡು ಹೋಗ್ತೀಯಾ? ನಾವು ಏನಾದರೂ ಮಾಡ್ಕೊಳ್ತೀವಿ, ನಿಂಗೆ ಯಾಕೆ ಅದು? ಬಂದ್ಬಿಟ್ಟ ದೊಡ್ಡದಾಗಿ ಪಂಚಾಯಿತಿ ಗೌಡ ಅನ್ನೋ ಥರ ಅಂತ ಕೀರ್ತಿ ಹೇಳಿದಳು. ಅಲ್ಲ, ಅದು ತೆಪ್ಪಗೆ ಹೋದರೆ ಸರಿ, ಇಲ್ಲ ಕಾಲಲ್ಲಿರೋದು ಕೈಗೆ ಬರುತ್ತೆ. Okay okay, thank you for your compliment, you carry on babies, bye ಅಂದು ಅವನು ಅಲ್ಲಿಂದ ನಡೆದ. ನೀನು ಹೇಳು ಇಬ್ಬನಿ, ನಿನ್ನ ಕೊನೆ ಮಾತು ಏನು? ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.